ಹಾಯ್ ವಿವರ್ಸ್, ಹೇಗಿದ್ದಾರೆ ಎಲ್ಲರೂ? ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಭಾರತದ ಪ್ರಮುಖ ವನ್ಯಜೀವಿ ಸಂಕುಲ. ವನ್ಯಜೀವಿಗಳ ಅಸ್ತಿತ್ವಕ್ಕೆ ಬೆದರಿಕೆ ಹೊರಡುವ ಅಂಶಗಳ ಆಧಾರದ ಮೇಲೆ ಇವುಗಳನ್ನು ನಾಲ್ಕು ವಿಧಗಳಾಗಿ ವಿಂಗಡಿಸಬಹುದು. ಒಂದನೇದು ಅಳಿವಿನಂಚಿನ ಪ್ರಭೇದಗಳು, ಎರಡು ದುರ್ಬಲ ಪ್ರಭೇದಗಳು, ಮೂರು ಅಪರೂಪದ ಪ್ರಭೇದಗಳು, ನಾಲ್ಕು ವಿಲಕ್ಷಿತ ಪ್ರಭೇದಗಳು ಅಂತೇಳಿ. ಈಗ ಒಂದೊಂದಾಗಿ ವಿವರಿಸುತ್ತಾ ಹೋಗೋಣ. ಒಂದನೇದು ಅಳಿವಿನಂಚಿನ ಪ್ರಭೇದಗಳು. ಯಾವ ಪ್ರಭೇದಗಳು ಸಂಖ್ಯೆಯ ಗಣನೀಯವಾಗಿ ಕ್ಷೀಣಿಸುತ್ತಾ ಒಂದು ಆಪತ್ತಿನ ಮಟ್ಟವನ್ನು ಮುಟ್ಟಿದೆಯೋ ಮತ್ತು ಆ ಸಂಕುಲವೇ ನಿರ್ನಾಮವಾಗುವ ಮಟ್ಟಿಗೆ ಯಾವ ಪ್ರಭೇದಗಳ ವಾಸಕ್ಷೇತ್ರ ನಾಶವಾಗುತ್ತಾ ಸಂಕುಚಿತವಾಗಿದೆಯೋ ಅಂಥ ಪ್ರಾಣಿ ಪ್ರಭೇದಗಳಿಗೆ ಅಳಿವಿನಂಚಿನ ಪ್ರಭೇದಗಳು ಎನ್ನುತ್ತಾರೆ. ಅಳಿವಿನಂಚಿನ ಪ್ರಭೇದಗಳು ಯಾವ್ಯಾವೆಂದರೆ: 1 ಭಾರತೀಯ ಸ್ಟಾರ್ ಆಮೆ, 2 ನುಣುಪು ಲೇಪಿತ ನೀರುನಾಯಿ ಮತ್ತು ಕಿರು ಉಗುರಿನ ನೀರುನಾಯಿ, 3 ಟೊಕಾಯ್ ಗೆಕ್ಕೋ, ಇದೊಂದು ಹಲ್ಲಿ ಪ್ರಭೇದ, 4 ಇಂಡಿಯನ್ ರೋಸ್ವುಡ್ ಶೇಷಮ್, 5 ಮುಗ್ಗರ್, ಇದೊಂದು ಮೊಸಳೆ ಪ್ರಭೇದ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆನಲ್ಲಿಡಿ. Thank you. 6 ಸಾರು ಸ್ಕ್ರೇನ್, ಇದೊಂದು ಪಕ್ಷಿ ಪ್ರಭೇದ. 7 ಹಂಪು ಬ್ಯಾಕ್ ಡಾಲ್ಫಿನ್, 8 ಗಾಂಗೆಟಿಕ್ ಡಾಲ್ಫಿನ್, 9 ದ್ವಿ ಬೆನ್ನುರುಳೆಯ ಒಂಟೆ, 10 ಹಂಪ್ ಬ್ಯಾಕ್ ಅಥವಾ ವೈನಾಡ್ ಮಹಾಶಿವ, ಇದೊಂದು ಮೀನಿನ ಪ್ರಭೇದ, 11 the great Indian hornbill, 12 Sindhu dolphin, 13 ನೇರಳೆ ಬಣ್ಣದ ಕಪ್ಪೆ. ನೆಕ್ಸ್ಟ್ 14 ನೀಲ್ಕುರಂಜಿ, 15 ಚಿರು ಟಿಬೆಟಿನ ಚಿಗರೆ, 16 ಚಾಂಗ್ಡಾಂಗಿ ಅಥವಾ ಚಂಗರ, ಇದೊಂದು ಪರ್ವತ ಮೇಕೆ, 17 ಕೆಂಪು ಪಾಂಡ, 18 ಪಂಗೋಲಿನ್, ಇದೊಂದು ಚಿಪ್ಪು ಹಂದಿ, 19 ನಾರ್ದರ್ನ್ ರಿವರ್ ಟೆರಪಿನ್ ಆಮೆ ಪ್ರಭೇದ, 20 ಅರೇಬಿಯನ್ ಸಮುದ್ರದ ಹಂಪ್ ಬ್ಯಾಕ್ ಬೆನ್ನುರಿ ತಿಮಿಂಗಿಲ ಇದೊಂದು, 21 ಗಾರಿಯಲ್.
22 ಗಂಗೆಯ ಶಾರ್ಕ್, ಇದೊಂದು ಮೀನಿನ ಪ್ರಭೇದ. 23 ರೆಡ್ ಸ್ಯಾಂಡರ್, ಇದೊಂದು ಸಸ್ಯ ಪ್ರಭೇದ. 24 ಹಿಮಚಿರತೆ. 25 ಗ್ರೇಟ್ ಇಂಡಿಯನ್ ಬಸ್ಟರ್ಡ್, ಕಾಡು ಕೋಳಿ, ಹೆಬ್ಬಕ್ಕ ಪಕ್ಷಿ ಅಂತಲೂ ಕರೀತಾರೆ. 26 ಭಾರತದ ಕಾಡುಕತ್ತೆ. 27 ಕಿಯಾಂಗ್ ಅಥವಾ ಟಿಬೆಟಿನ ಕಾಡುಕತ್ತೆ. ಹಾಗೆ 27 ಕಿಯಾಂಗ್ ಅಥವಾ ಟಿಬೆಟಿನ ಕಾಡುಕತ್ತೆ. 28 ಡುಗೊಂಗು. 29 ಜೌಗು ಜಿಂಕೆ. 30 ಜೆರ್ಡನ್ ಕ್ರೆಸರ್, ಇದೊಂದು ಪಕ್ಷಿ ಪ್ರಭೇದ. ನೆಕ್ಸ್ಟ್ ಎರಡನೇದು ದುರ್ಬಲ ಪ್ರಭೇದಗಳು. ಯಾವ ಪ್ರಭೇದಗಳ ಸಂಖ್ಯೆ ಇಂದಿಗೂ ಹೆಚ್ಚಿದ್ದು ಮುಂದೊಂದು ದಿನ ಅಳಿವಿನಂಚಿನ ಪ್ರಭೇದಗಳಾಗುವ ಸಂಭವವನ್ನು ಹೊಂದಿದೆಯೋ ಅಂಥ ಪ್ರಭೇದಗಳನ್ನು ದುರ್ಬಲ ಪ್ರಭೇದಗಳು ಎಂದು ಕರೆಯುವರು. ಉದಾಹರಣೆಗೆ ಕಪ್ಪು ಚಿರತೆ ಮತ್ತು ಭಾರತೀಯ ಚಿರತೆ ಇತ್ಯಾದಿ. ನೆಕ್ಸ್ಟ್ 3 ಅಪರೂಪದ ಪ್ರಭೇದಗಳು. ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿರುವ, ಅತ್ಯಂತ ಕಡಿಮೆ ಸಂಖ್ಯೆಯನ್ನು ಹೊಂದಿರುವ ಅಪಾಯಕ್ಕೊಳಗಾದ ಪ್ರಭೇದಗಳನ್ನು ಅಪರೂಪದ ಪ್ರಭೇದಗಳು ಎನ್ನುವರು. ಉದಾಹರಣೆ ರೆಡ್ ಪಾಂಡ ಮತ್ತು ನೀಲಗಿರಿ ತಹರ್. 4 ವಿಲಕ್ಷಿತ ಪ್ರಭೇದಗಳು ಎಂದರೆ ಒಂದು ಪ್ರದೇಶದ ಮೂಲವಲ್ಲದ ಪ್ರಭೇದಗಳಿಗೆ ವಿಲಕ್ಷಿತ ಪ್ರಭೇದ ಎಂದು ಕರೆಯುವರು. ಉದಾಹರಣೆ ಲಾಂಟಾನ ಕಾಮರ್, ಜಲ ಹಯಾಸಿಂತ್. ಸೊ ಇಷ್ಟು ಅಳಿವಿನಂಚಿನ ಪ್ರಭೇದಗಳು ಅಂತೇಳಿ ಇನ್ನೂ ಸಾಕಷ್ಟು ಇದ್ದಾವೆ. ಇವತ್ತಿನ ಕ್ಲಾಸ್ನಲ್ಲಿ 30 ಪ್ರಭೇದಗಳು ಯಾವ್ಯಾವು ಇದ್ದಾವೆ ಅಂತೇಳಿ ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ತರಗತಿಯಲ್ಲಿ, ಮುಂದಿನ ಸೆಷನ್ದಲ್ಲಿ ಉಳಿದ ಪ್ರಭೇದಗಳನ್ನು ಯಾವ ಇದ್ದಾವೆ ಅನ್ನೋ ವಿಚಾರವನ್ನು ತಿಳಿದುಕೊಳ್ಳೋಣ. ಅಷ್ಟರಲ್ಲಿ ನೀವು ಲೈಕ್, ಸಬ್ಸ್ಕ್ರೈಬ್. Thank you.